ಇನ್ನು ಇಮ್ತಿಯಾಜ್ ಅಹಮದ್ ಸಾವಿನ ನಂತರ ಭದ್ರತಾ ಪಡೆಗಳ ಮೇಲೆ ಆರೋಪ ಬಂದಿದೆ, ಇದಕ್ಕೆ ಬಹಳ ದೊಡ್ಡ ಖಂಡನೆ ವ್ಯಕ್ತವಾಗ್ತಾ ಇದೆ. ಇಮ್ತಿಯಾಜ್ ಸಾವಿಗೆ ಭದ್ರತಾ ಪಡೆಗಳನ್ನ ತಪ್ಪಾಗಿ ದೂಷಿಸಬಾರ್ದು. ಇಮ್ತಿಯಾಜ್ ನದಿಗೆ ಹಾರಿರೋ ದೃಶ್ಯ ಕ್ಯಾಮೆರಾದಲ್ಲೇ ಸೆರೆಯಾಗಿದೆ. ಉಗ್ರರ ಅಡಗುತಾಣ ತೋರಿಸೋದಾಗಿ ಇಮ್ತಿಯಾಜ್ ಅಹಮದ್ ಹೇಳಿದ್ದ. ಭದ್ರತಾ ಪಡೆಗಳಿಂದ ತಪ್ಪಿಸಿಕೊಳ್ಳೋದಕ್ಕೆ ಈತ ನದಿಗೆ ಹಾರಿದಾನೆ. ಇಮ್ತಿಯಾಜ್ ಮೃತಪಟ್ಟ ಘಟನೆ ಬಗ್ಗೆ ಜಮ್ಮು ಕಾಶ್ಮೀರ ಪೊಲೀಸರು ಹೇಳಿಕೆ ಕೊಟ್ಟಿದ್ದಾರೆ. ಭದ್ರತಾ ಪಡೆಗಳನ್ನ ತಪ್ಪಾಗಿ ದೂಷಿಸಬಾರದು ಅಂತ ಜಮ್ಮು ಕಾಶ್ಮೀರದ ಪೊಲೀಸರು ಹೇಳಿಕೆ ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದೇ ನಿಗೂಢ ಇಲ್ಲ. ಆತ ತಾನಾಗೆ ನದಿಗೆ ಹಾರಿ ಪ್ರಾಣ ಬಿಟ್ಟಿರೋದು ದೃಶ್ಯದಲ್ಲೇ ಸೆರೆಯಾಗಿದೆ. ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾದಂತಹ ದೃಶ್ಯವೇ ಕಣ್ಮುಂದೆ ಇದೆ. ಹೀಗಿರುವಾಗ ಇಮ್ತಿಯಾಜ್ ಸಾವಿಗೆ ಭದ್ರತಾ ಪಡೆಗಳನ್ನ ತಪ್ಪಾಗಿ ದೂಷಿಸಬಾರದು ಅಂತ ಜಮ್ಮು ಕಾಶ್ಮೀರದ ಪೊಲೀಸರು ಹೇಳಿಕೆ ಕೊಟ್ಟಿದ್ದಾರೆ. ಉಗ್ರರ ಅಡಗು ತಾಣ ತೋರಿಸ್ತೀನಿ ಅಂತ ಇಮ್ತಿಯಾಜ್ ಅಹಮದ್ ಹೇಳಿದ್ದ. ಅವ್ರ ಜೊತೆ ಪೊಲೀಸರು ಕೂಡ ಇದ್ರು. ಆತನನ್ನ ಕರ್ಕೊಂಡು ಹೋಗ್ತಾ ಇದ್ದಾಗ ಪೊಲೀಸರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಆತನೇ ನದಿಗೆ ಹಾರಿದ್ದು ಮೃತಪಟ್ಟಿದ್ದಾನೆ. ಸುಖ ಸುಮ್ನೆ ಭದ್ರತಾ ಪಡೆಗಳನ್ನ ದೂಷಿಸಬಾರದು ಅಂತ ಜಮ್ಮು ಕಾಶ್ಮೀರ ಪೊಲೀಸರು ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಇಮ್ತಿಯಾಜ್ ಅಹಮದ್ ಸಾವಿನ ನಂತರ ಭದ್ರತಾ ಪಡೆಗಳ ಮೇಲೆ ಆರೋಪ ಬಂದಿದೆ, ಇದಕ್ಕೆ ಬಹಳ ದೊಡ್ಡ ಖಂಡನೆ ವ್ಯಕ್ತವಾಗ್ತಾ ಇದೆ. ಇಮ್ತಿಯಾಜ್ ಸಾವಿಗೆ ಭದ್ರತಾ ಪಡೆಗಳನ್ನ ತಪ್ಪಾಗಿ ದೂಷಿಸಬಾರ್ದು. ಇಮ್ತಿಯಾಜ್ ನದಿಗೆ ಹಾರಿರೋ ದೃಶ್ಯ ಕ್ಯಾಮೆರಾದಲ್ಲೇ ಸೆರೆಯಾಗಿದೆ. ಉಗ್ರರ ಅಡಗುತಾಣ ತೋರಿಸೋದಾಗಿ ಇಮ್ತಿಯಾಜ್ ಅಹಮದ್ ಹೇಳಿದ್ದ. ಭದ್ರತಾ ಪಡೆಗಳಿಂದ ತಪ್ಪಿಸಿಕೊಳ್ಳೋದಕ್ಕೆ ಈತ ನದಿಗೆ ಹಾರಿದಾನೆ. ಇಮ್ತಿಯಾಜ್ ಮೃತಪಟ್ಟ ಘಟನೆ ಬಗ್ಗೆ ಜಮ್ಮು ಕಾಶ್ಮೀರ ಪೊಲೀಸರು ಹೇಳಿಕೆ ಕೊಟ್ಟಿದ್ದಾರೆ. ಭದ್ರತಾ ಪಡೆಗಳನ್ನ ತಪ್ಪಾಗಿ ದೂಷಿಸಬಾರದು ಅಂತ ಜಮ್ಮು ಕಾಶ್ಮೀರದ ಪೊಲೀಸರು ಹೇಳಿಕೆ ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದೇ ನಿಗೂಢ ಇಲ್ಲ. ಆತ ತಾನಾಗೆ ನದಿಗೆ ಹಾರಿ ಪ್ರಾಣ ಬಿಟ್ಟಿರೋದು ದೃಶ್ಯದಲ್ಲೇ ಸೆರೆಯಾಗಿದೆ. ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾದಂತಹ ದೃಶ್ಯವೇ ಕಣ್ಮುಂದೆ ಇದೆ. ಹೀಗಿರುವಾಗ ಇಮ್ತಿಯಾಜ್ ಸಾವಿಗೆ ಭದ್ರತಾ ಪಡೆಗಳನ್ನ ತಪ್ಪಾಗಿ ದೂಷಿಸಬಾರದು ಅಂತ ಜಮ್ಮು ಕಾಶ್ಮೀರದ ಪೊಲೀಸರು ಹೇಳಿಕೆ ಕೊಟ್ಟಿದ್ದಾರೆ. ಉಗ್ರರ ಅಡಗು ತಾಣ ತೋರಿಸ್ತೀನಿ ಅಂತ ಇಮ್ತಿಯಾಜ್ ಅಹಮದ್ ಹೇಳಿದ್ದ. ಅವ್ರ ಜೊತೆ ಪೊಲೀಸರು ಕೂಡ ಇದ್ರು. ಆತನನ್ನ ಕರ್ಕೊಂಡು ಹೋಗ್ತಾ ಇದ್ದಾಗ ಪೊಲೀಸರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಆತನೇ ನದಿಗೆ ಹಾರಿದ್ದು ಮೃತಪಟ್ಟಿದ್ದಾನೆ. ಸುಖ ಸುಮ್ನೆ ಭದ್ರತಾ ಪಡೆಗಳನ್ನ ದೂಷಿಸಬಾರದು ಅಂತ ಜಮ್ಮು ಕಾಶ್ಮೀರ ಪೊಲೀಸರು ಹೇಳಿಕೆ ಕೊಟ್ಟಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.